Super ಆಗಿದೆ. ಸೊ ಆರಾಮಾಗಿ ನೆಲದ ಮೇಲೆ ಕೂತ್ಕೊಂಡು ಕೈಯಲ್ಲಿ ತಿನ್ನೋ. ಹಲೋ ಬ್ಯೂಟಿಫುಲ್ ಸೋಲ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಗೆ ಎಲ್ಲ ಆಲ್ರೆಡಿ ಗೊತ್ತಿದೆ ನಾನು ಬ್ಯಾಂಗ್ಳೂರಲ್ಲಿ ಇದ್ದೀನಿ ಅಂತ. ಇವತ್ತು ನಾನ್ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ ನಿಮ್ಗೆಲ್ಲ ಒಂದು ಸ್ಪೆಷಲ್ ಡಿಶ್ ನ ಮಾಡಿ ತೋರ್ಸೋಕೆ. ಮಾಡಿ ಅಂತ ಅಂದಿದ ತಕ್ಷಣ ನಾನ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡ್ಬೇಡಿ, ನನ್ ಕ್ಲೋಸ್ ಫ್ರೆಂಡ್ ಸೌಮ್ಯ ಮಾಡ್ತಾ ಇದ್ದಾರೆ. ಸೊ ಇವ್ರು ಬಂದು ಪ್ರಾಪರ್ ದಾವಣಗೆರೆ ಕಡೆಯವರು. ಇವ್ರ ಕಡೆ ನಾನು ಆಲ್ರೆಡಿ ಲೈವ್ ವಿಡಿಯೋದಲ್ಲಿ ಹೇಳಿದ್ದೆ, ಜೋಳದ ರೊಟ್ಟಿ ಮತ್ತೆ ಆ ಎಣ್ಗಾಯಿ ತುಂಬಾನೇ ಚೆನ್ನಾಗ್ ಮಾಡ್ತಾರೆ, ಒಂದ್ಸರಿ ವಿಡಿಯೋ ಮಾಡ್ತೀನಿ ಅಂತ. ಬಟ್ ಮೊನ್ನೆ ಬಂದಾಗ ಇವ್ರು ನನ್ಗೆ ವೈಟ್ ಕಲರ್ ಜೋಳದ ಮುದ್ದೆ ಮತ್ತೆ ಶೇಂಗಾದು ಬಜ್ಜಿ ಮಾಡ್ಕೊಟ್ಟಿದ್ರು. ಸಕ್ಕದಾಗಿತ್ತು ಟೇಸ್ಟ್ ಅಂತೂ. ಯಾರಾದ್ರೂ ದಾವಣಗೆರೆ ಫಾಲೋವರ್ಸ್ ಇದ್ರೆ ಅವ್ರಿಗೆ ಇದು ಗೊತ್ತಿರತ್ತೆ ಹೇಗ್ ಮಾಡೋದು ಅಂತ. ಹೇಗ್ ಮಾಡೋದು ಅಂತ ಗೊತ್ತಿದ್ರು ಒಂದ್ಸರಿ ವಿಡಿಯೋ ನೋಡಿ ನಾವು ಕರೆಕ್ಟ್ ಆಗಿ ಮಾಡ್ತಾ ಇದೀವಿ ಅಂತ. ನಿಮ್ಗೇನಾದ್ರೂ ಮಾಡೋದ್ ಗೊತ್ತಿಲ್ಲ, ಯಾಕಂದ್ರೆ ನನ್ಗೆ ನನ್ ತಿಳ್ಕೊಂಡಿರೋ ಪ್ರಕಾರ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇರೋದು ಬಂದು ಮೈಸೂರ್ ಮತ್ತೆ ಬ್ಯಾಂಗ್ಳೂರಿಂದ. ಅವರಿಗೆ ಈ ರೆಸಿಪಿ ಗೊತ್ತಿರೋಕೆ ಚಾನ್ಸ್ ಇಲ್ಲ ಅಂತ ಅನ್ಕೊಂತೀನಿ, ಯಾಕಂದ್ರೆ ನನ್ಗೂ ಗೊತ್ತಿರ್ಲಿಲ್ಲ ಮೊನ್ನೆ ತಿನ್ನೋ ತನಕ. ಆ ಅವ್ರಿಗೆಲ್ಲ ಈ ರೆಸಿಪಿ ಯೂಸ್ಫುಲ್ ಆಗ್ಬೋದು ಅನ್ನೋ ರೀಸನ್ಗೆ ನಾನು ಮೊನ್ನೆನೆ ಸೌಮ್ಯನ ಹತ್ರ ಕೇಳ್ಕೊಂಡೆ, ಮಾಡೋಣ ಸೌಮ್ಯ ಅಂತ. ಸೊ ಇವತ್ತು ಅವ್ರು ಆಲ್ರೆಡಿ ಒಳಗಡೆ ಏನೇನ್ ಬೇಕು ಐಟಮ್ಸ್ ಎಲ್ಲಾನು ಪ್ರಿಪೇರ್ ಮಾಡ್ಕೊಂತಾ ಇದ್ದಾರೆ. ಸೊ ಹೋಪ್ಫುಲಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ. ರೆಸಿಪಿ ಅಂತೂ ನೀವು ಒಂದ್ಸರಿ ಟ್ರೈ ಮಾಡಿದ್ರೆ ಎಲ್ಲರಿಗೂ ಇಷ್ಟ ಆಗೇ ಆಗತ್ತೆ. ಸೊ ತಡ ಮಾಡದೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's get started. So ಒಳಗಡೆ ಸೌಮ್ಯ ರೆಡಿ ಇದ್ದಾರೆ, ಬನ್ನಿ ಡೈರೆಕ್ಟ್ ಆಗಿ ಸೌಮ್ಯನ್ ಕಿಚನ್ಗೆ ಹೋಗೋಣ. ಸೌಮ್ಯನ್ ಕಿಚನ್ ತೋರಿಸ್ತೀನಿ ಮತ್ತೆ ಸೌಮ್ಯನು ತೋರಿಸ್ತೀನಿ. ಹಾಯ್ ಸೌಮ್ಯ.
ಹಾಯ್
ಸೊ ಇದು ಸೌಮ್ಯ, ಹಾಯ್ ಇಲ್ಲಿ ಎಲ್ಲರಿಗೂ.
ಹಾಯ್.
ಸೊ ಆಲ್ರೆಡಿ ನೋಡಿ ಎಲ್ಲಾನು ರೆಡಿ ಮಾಡ್ಕೊಂಡಿದ್ದಾರೆ ಶೇಂಗಾ ಬಜ್ಜಿ ಮಾಡಕ್ಕೆ. ಆ ಫಸ್ಟ್ ಸೌಮ್ಯಂಗೆ ಮೈಕ್ ಕೊಟ್ಬಿಡ್ತೀನಿ. ಸೌಮ್ಯ ಮೈಕ್ ಕೊಟ್ಕೊಳ್ಳಿ.
ಓಕೆ,
ಸೊ ಯಾ ಸೌಮ್ಯ ಮತ್ತೆ ನಾನು ಇಬ್ರು ಮೈಕ್ ಹಾಕೊಂಡ್ ರೆಡಿ ಆಗಿದ್ದೀವಿ ನಿಮ್ಗೆಲ್ಲ ಶೇಂಗಾ ಬಜ್ಜಿ ತೋರ್ಸಕ್ಕೆ. ಆ ಇದಿಷ್ಟು ಸೌಮ್ಯ ರೆಡಿ ಮಾಡ್ಕೊಂಡಿದ್ದಾರೆ. ಎಷ್ಟಕ್ಕೆ ಏನೇನ್ ಬೇಕು ಹೇಳ್ಬಿಡಿ ಸೌಮ್ಯ. ಹತ್ರ ಬಂದು ಇದನ್ನ ತೋರಿಸಿ ಅವಾಗ, ಓಕೆನಾ?
ಇದೆ ಇಷ್ಟು ಶೇಂಗಾ ಬೀಜಕ್ಕೆ, ಒಂದು ಬೌಲ್ಗೆ ಶೇಂಗಾ ಬೀಜಕ್ಕೆ ಎರಡರಿಂದ ಖಾರ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೋಬೋದು.
ಒಂದ್ ಬೌಲ್ಗೆ. ಓಕೆ. ಹ್ಮ್
ನಾನು ಎಂಟು ಮೆಣಸಿನ್ಕಾಯಿ, ಒಂದು ಟೊಮೆಟೊ ಮತ್ತು ಒಂದೆರಡು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಮೊಸರು ಲಾಸ್ಟಲ್ಲಿ ಹೇಳ್ತೀನಿ ನಾನು ಮಿಕ್ಸಿ ಮಾಡ್ಕೊಳ್ಳೋವಾಗ ಹಾಕ್ಕೋಬೇಕು.
ಓಕೆ. ಹಾ ಹಾ ಓಕೆ. ಕರ್ಬೇವಿನ ಸೊಪ್ಪು, ಮೊಸರು. ಓಕೆ. ಅದ್ರ ಜೊತೆಗೆ ನೀವು ಒಗ್ಗರಣೆಗೆ ಈರುಳ್ಳಿ ಮತ್ತೆ ಕರ್ಬೇವಿನ ಸೊಪ್ಪನ್ನ ರೆಡಿ ಮಾಡ್ಕೊಂಡಿದ್ದಾರೆ.
ಜೊತೆಗೆ ಒಗ್ಗರಣೆಗೆ ಇಟ್ಕೊಂಡು ರೆಡಿ ಮಾಡಿ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಆ ಮೊದಲನೇದಾಗಿ ಮೇ ಬಿ ಶೇಂಗಾ ಹುರ್ಕೋಬೇಕಾ?
ಹೌದು, ಶೇಂಗಾ
ಕರೆಕ್ಟ್. ಸೊ ಶೇಂಗಾನ ಹುರ್ಕೊಳ್ಬೇಕು. ಈಗ ಸೌಮ್ಯ ಬಂದು ಒಂದ್ ಬೌಲ್ ಅಂದ್ರೆ ಒಂದ್ ಐವತ್ತು ಗ್ರಾಮ್ ಆಯ್ತಾ?
ಇರ್ಬೋದು, ಹಂಡ್ರೆಡ್ ಗ್ರಾಮ್ ಇರ್ಬೋದು.
ಒಂದ್ ಆಲ್ಮೋಸ್ಟ್ ಹಂಡ್ರೆಡ್ ಗ್ರಾಮ್ ಮೆಷರ್ಮೆಂಟ್ಗೆ ಇವತ್ತು ನಾವು ಮಾಡಿ ತೋರಿಸ್ತಾ ಇರೋದು. ನೂರು ಗ್ರಾಮ್ ಶೇಂಗಾ ಬೀಜ ಅಂದ್ರೆ ನಮ್ ಕಡೆ ಕಡ್ಲೆ ಬೀಜ ನನ್ ಫೇವ್ರೆಟ್. ಅದನ್ನ ಇವಾಗ ಸೌಮ್ಯ ಹುರ್ಕೋತಾ ಇದ್ದಾರೆ. ಹಾ ಸ್ಟಾರ್ಟ್ ಮಾಡಿ ಸೌಮ್ಯ. ಮೊದಲನೇದಾಗಿ ಸೌಮ್ಯ ಕಡ್ಲೆ ಬೀಜನ ಹುರ್ಕೊಂತಾ ಇದ್ದಾರೆ.
ಒಂದ್ ಎಷ್ಟೊತ್ತು ಹುರ್ಕೋಬೇಕು ಸೌಮ್ಯ?
ಈ ಥರ ಕಲರ್ ಬರೋವರೆಗೂ ಹುರ್ಕೋಬೇಕು.
ಕಲರ್ ಬರೋವರೆಗೂ, ರೆಡ್ ಬರೋವರೆಗುನಾ?
ಹ್ಞೂ, ಹೌದೌದು.
ಮತ್ತೆ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೋತೀರಾ?
ಇದೆಲ್ಲ ಡಬಲ್ ಡಬಲ್ ಪೀಸ್ ಅದೇ ಹೊಡ್ಕೊಳ್ಳುತ್ತೆ ಆ ಥರ.
ಹೊಡಿಬೇಕು. ಓಕೆ, ಅಲ್ಲಿವರೆಗೂ. ಆ ಮಾಮೂಲಿ ಹೈ ಫ್ಲೇಮ್ ಅಲ್ಲೇ ಇಟ್ಕೊಂಡಿದ್ದೀರಾ?
ಹಾಂ, ಹೈ ಫ್ಲೇಮಲ್ಲೇ ಇಟ್ಕೊಂಡು.
ಓಕೆ. ಸೊ ಒಂದ್ ಐದ್ ನಿಮಿಷ ಹುರ್ಕೊಂಡಿದ್ದಾರೆ. ಅದನ್ನೆಲ್ಲ ಪೂರ್ತಿ ಒಂದ್ ದೊಡ್ಡ ತಟ್ಟೆ ಮೇಲೆ ಹಾಕೊಂತ ಇದ್ದಾರೆ. ಇದು ಫುಲ್ ಇವಾಗ ಇದಾಗ್ಬೇಕಲ್ವಾ, ಆ ತಣ್ಣಗಾಗಕ್ ಬಿಟ್ಬಿಡ್ತಾರೆ ಇದನ್ನ.
ಹೌದು, ತಣ್ಣಗಾಗಬೇಕು.
ಮತ್ತೆ ಈಗ ನೆಕ್ಸ್ಟ್ ಇದೆಲ್ಲಾನು ಹುರ್ ಓಕೆ, ಎಲ್ಲಾನು ಹುರ್ಕೋಬೇಕು.
ನೆಕ್ಸ್ಟು ಮೆಣಸಿನ್ಕಾಯಿ. ಇಲ್ಲ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಮಾತ್ರ.
ಓಕೆ, ಮೆಣಸಿನ್ಕಾಯಿ ಮಾತ್ರ ಹುರ್ಕೊಂತ ಇದ್ದಾರೆ ಇವಾಗ.
ಆಮೇಲೆ ಟೊಮೆಟೊ.
ಒಂದು ಎಂಟು ಮೆಣಸಿನ್ಕಾಯಿ, ಮುಂಚೆನೆ ಹೇಳ್ದಂಗೆ ಎಂಟು ಮೆಣಸಿನ್ಕಾಯಿನ ಹುರ್ಕೊಂತ ಇದ್ದಾರೆ.
ಹ್ಞೂ,
ಇವಾಗ ಒಂದೇ ಒಂದ್ ತೊಟ್ಟು ಎಣ್ಣೆ ಹಾಕೊಂಡು ಹುರ್ಕೋಬೇಕು. ನೋಡಿ, ಫುಲ್ಲು ಬ್ಲ್ಯಾಕ್ ಆಗುವಷ್ಟು ಚೆನ್ನಾಗಿ ಹುರ್ಕೊಂಡಿದ್ದಾರೆ. ಚೆನ್ನಾಗಿ ಮೆದುವಾಗಿದೆ ಅಲ್ವಾ?
ಬ್ಲ್ಯಾಕ್ ಅನ್ನೋದಕ್ಕಿಂತ ಸಾಫ್ಟ್ ಆಗಬೇಕು
ಹ್ಮ್ ಸಾಫ್ಟ್ ಆಗುವಷ್ಟು ಹುರ್ಕೊಂಡಿದ್ದಾರೆ. ಆ ಇದನ್ನು ಸಹ ಈಗ ಈ ತಟ್ಟೆಗೆ ಹಾಕೋತೀರಾ?
ಪ್ಲೇಟ್ಗೆ. ಹೌದು.
ಓಕೆ, ಹ್ಮ್ ಇದೆರಡೇ ನಾವು ಉರಿಯೋ ಐಟಮ್ಸ್
ಇಲ್ಲ, ಟೊಮೆಟೊ ಒಂದು ಇವಾಗ.
ಸಪ್ರೇಟ್ ಆಗಿ ಹುರ್ಕೋಬೇಕು.
ಹಾಂ ಹೌದು,
ಓಕೆ, ಸೊ ಮೊದಲನೇದಾಗಿ ಮೆಣಸಿನ್ಕಾಯಿ ಹುರ್ಕೋಬೇಕು, ಅದಾದ್ಮೇಲೆ ಸಪ್ರೇಟ್ ಆಗಿ ಟೊಮ್ಯಾಟೊ.
ಟೊಮೆಟೊ.
ಇದಕ್ಕೂ ಎಣ್ಣೆ ಹಾಕ್ಬೇಕಾ?
ಹಾಂ, ಒಂದು ಸ್ಪೂನ್
ಹಾ, ಇದಕ್ಕೂ ಒಂದೇ ಒಂದ್ ಸ್ವಲ್ಪ ಎಣ್ಣೆನ ಹಾಕೊಂಡು ಹುರ್ಕೋಬೇಕು. ಇದು ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಚಿಕ್ಕ ಪೀಸ್ ಮಾಡ್ಕೊಂಡು ಹುರ್ಕೋಬೋದಾ?
ಮಾಡ್ಕೋಬೋದು, ಹೇಗೆ ಬೇಕೋ ಹಾಗೆ.
ಹ್ಮ್ ಹಾಗೆ. ಹ್ಮ್ ಸೊ ಇನ್ನೂ ಒಂದ್ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಹುರ್ಕೋಬಹುದು ಇದನ್ನ. ಸೊ ನೆಕ್ಸ್ಟ್ ಟೊಮ್ಯಾಟೊನು ಹುರ್ಕೊಂಡು ರೆಡಿ ಇದೆ. ಇದನ್ನು ಅಷ್ಟೇ ಒಂದ್ ಸ್ವಲ್ಪ ಸಾಫ್ಟ್ ಆಗುವಷ್ಟು ಐದ್ ನಿಮಿಷ ಹುರ್ಕೊಂಡಿದ್ದಾರೆ ಸೌಮ್ಯ. ಒಂದ್ ಸ್ವಲ್ಪ ಲೈಟ್ ಡಿಮ್ ಆಯ್ತು, ಯಾಕಂದ್ರೆ ಕರೆಂಟ್ ಹೋಗಿದೆ.
ಈಗ ಸ್ವಲ್ಪ
ಸೊ ಕರೆಂಟ್ ಬರೋ ತನಕ ನೋಡಿ ಸೌಮ್ಯ ಟಾರ್ಚ್ ಇಟ್ಕೊಂಡು ಪಾಪ ಹೆಲ್ಪ್ ಮಾಡ್ತಾ ಇದ್ದಾರೆ. ಓಕೆ, ಹ್ಮ್ ಈಗ ಆಫ್ ಮಾಡ ಆಫ್ ಮಾಡೋದಷ್ಟೇ. ಸೊ ಇದು ಮೂರು ಹುರ್ಕೊಳ್ಳೋ ಐಟಮ್ಸ್.
ಅದು ಸ್ವಲ್ಪ ಬಿಸಿ ತವ ಅಲ್ಲೇ ಇರಬೇಕು, ಅದೆಲ್ಲ ತಣ್ಣಗಾಗ.
ಹಾ, ಸೊ ಅದ್ರ ಪಾಡಿಗೆ ಅದು ಬಿಸಿ ತವಾ ಮೇಲೆ ಬಿಟ್ಬಿಡ್ತಾರೆ ಇವಾಗ.
ಓಕೆ,
ಸೊ ಎಲ್ಲಾನು ಹುರ್ಕೊಂಡು ಈ ಕಡೆ ಆರಕ್ಕೆ ಬಿಟ್ಟಿದೀವಿ. ಇನ್ನೊಂದ್ ಕಡೆ ಬಂದು ಸೌಮ್ಯ ಒಗ್ಗರಣೆನ ಮಾಡ್ಕೊಂತ ಇದಾರೆ. ಎಣ್ಣೆ ಎರಡ್ ಸ್ಪೂನ್ ಎಣ್ಣೆಗೆ ಸಾಸಿವೆ ಹಾಕಿದ್ದಾರೆ.
ಮತ್ತೆ ಜೀರಿಗೆ,
ಇವಾಗ ಜೀರಿಗೆನ ಹಾಕ್ತಾ ಇದಾರೆ.
ಆನಿಯನ್ ಆನಿಯನ್ನು ಕರಿಬೇವು.
ಜೀರಿಗೆ ಅದಾದ್ಮೇಲಿಂದ ನೆಕ್ಸ್ಟ್ ಆನಿಯನ್ ಮತ್ತೆ ಕರ್ಬೇವಿನ ಸೊಪ್ಪನ್ನ ಹಾಕೊಂತ ಇದಾರೆ. ಸೊ ಇದಿಷ್ಟೇ ಒಗ್ಗರಣೆಗೆ. ಒಂದ್ ತಗೊಂಡಿದ್ರ ಈರುಳ್ಳಿ?
ಹಾಂ, ಒಂದು ಚಿಕ್ಕದು ಈರುಳ್ಳಿ,
ಹ್ಮ್ ಒಂದ್ ಈರುಳ್ಳಿ, ಒಂದ್ ಎರಡ್ ಎಸ್ಲು ಬೆ ಇದು ಏನಪ್ಪಾ ಕರ್ಬೇವು.
ಕರಿಬೇವು.
ಸೊ ಇದನ್ನ ಇವಾಗ ಚೆನ್ನಾಗಿ ಹುರ್ಕೊಳ್ಬೇಕು, ರೆಡ್ ಆಗೋಷ್ಟು ಹುರ್ಕೋಬೇಕು.
ಇಲ್ಲ ಇಲ್ಲ, ರೆಡ್ ಆಗಲ್ಲ, ಸ್ವಲ್ಪ ಸಾಫ್ಟ್.
ಹ
ನಾವು ಮಾಮೂಲಿ ಒಗ್ಗರಣೆ ಹೇಗೆ ಮಾಡ್ತೀವೋ ಅದೇ ಥರ.
ಸ್ವಲ್ಪ ಸಾಫ್ಟ್ ಆದ್ರೆ ಸಾಕು, ಅರ್ಧಂಬರ್ಧ ಹಾಫ್ ಫ್ರೈ ಮಾಡ್ಕೋತಾ ಇದ್ದಾರೆ ಎಣ್ಣೆಲಿ ಈರುಳ್ಳಿನ ಇವಾಗ.
ಹಾಂ
ಸೊ ಇವಾಗ ನೋಡಿ, ಜಸ್ಟ್ ಎರಡೇ ಎರಡ್ ನಿಮಿಷ ಹುರ್ಕೊಂಡಿದ್ದಾರೆ ಅಷ್ಟೇ. ಒಂದ್ ಸ್ವಲ್ಪ ಸಾಫ್ಟ್ ಆಗೋ ತನಕ, ರೆಡ್ ಆಗ್ಬೇಕು ಬೇಯ್ಬೇಕು ಅನ್ನೋದೇನಿಲ್ಲ. ಬಟ್ ನಿಮ್ಗೆ ಆ ತರ ಇಷ್ಟ ಇದ್ರೆ ನೀವು ಆ ತರನು ಮಾಡ್ಕೋಬಹುದು.
ಹ್ಞೂ, ಮಾಡ್ಕೋಬೋದು.
ಸೊ ನಾವು ಮೊಸರೆಲ್ಲ ಹಾಕೋ ರೀಸನ್ಗೆ ಒಗ್ಗರಣೆ ತಣ್ಣಗಾಗಕ್ ಬಿಟ್ಟಿದ್ದಾರೆ. ಇವಾಗ ಇದೆಲ್ಲ ಕಂಪ್ಲೀಟ್ ಆಗಿ ತಣ್ಣಗಾಗಿದೆ. ಇದ್ರ ಜೊತೆ ಹಾ, ಸೊ ಇದನ್ನ ನಾವು ಮಿಕ್ಸಿ ಮಾಡಕ್ ಆಗೋದಿಲ್ಲ ಇವಾಗ, ಕರೆಂಟ್ ಬರೋವರೆಗೂ ವೆಯ್ಟ್ ಮಾಡ್ಬೇಕು.
ಕರೆಂಟ್ ಬಂದ ತಕ್ಷಣ ಮಿಕ್ಸಿ ಅದು ಹಾಕೋದು ತೋರ್ಸು.
ಕರೆಂಟ್ ಬಂದಿದ ತಕ್ಷಣ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಎಸ್, ಜಸ್ಟ್ ನಾವು ಕರೆಂಟ್ ಬಂದಿದೆ. ಸೌಮ್ಯ ಇವಾಗ ಎಲ್ಲಾನು ಮಿಕ್ಸಿಗೆ ಹಾಕೊಂತ ಇದ್ದಾರೆ. ಏನೇನ್ ಹುರ್ದಿದ್ವಿ ಅಂದ್ರೆ ಒಂದು ಟೊಮ್ಯಾಟೊ, ಎಂಟು ಹಸಿ ಮೆಣಸಿನ್ಕಾಯಿ, ಮತ್ತೆ ನೂರು ಗ್ರಾಮ್ ಅಷ್ಟು ಕಡಲೆ ಬೀಜ, ಆಮೇಲೆ ಅದೇ ಬಿಸಿ ಬಾಣ್ಲೆಗೆ ಕರ್ಬೇವಿನ ಸೊಪ್ಪನ್ನು ಹಾಕಿದ್ರು, ಅದನ್ನು ಸಹ ನಾಲ್ಕು ಐಟಮ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದಾರೆ, ಚಿಕ್ಕ ಜಾರಿಗೆನೆ.
ಹಸಿಮೆಣಸಿನ್ಕಾಯಿ ಮತ್ತೆ ಕರ್ಬೇವಿನ ಸೊಪ್ಪು ಇನ್ನ ಇದೆ,
ಸೊ ಇದೇ ನೀವು ಟೂ ಹಂಡ್ರೆಡ್ ಗ್ರಾಮ್ಸ್ ಮಾಡ್ತೀರಾ ಅಂದ್ರೆ ಡಬಲ್ ಮಾಡ್ಕೊಳ್ಳಿ. ಆ ಎರಡು ಬೆಳ್ಳುಳ್ಳಿನ, ಹಸಿ ಬೆಳ್ಳುಳ್ಳಿನ ಡೈರೆಕ್ಟ್ ಆಗಿ ನೋಡಿ, ಸಿಪ್ಪೆನು
ಬೆಳ್ಳುಳ್ಳಿ. ಇದು ಚಿಕ್ಕದು ನಮ್ಮೂರ್ ಸೈಡ್ ಸಿಗುತ್ತೆ,
ದಾವಣಗೆರೆ ಸೈಡ್ ಸ್ಪೆಷಲ್ ಜವಾರಿ ಬೆಳ್ಳುಳ್ಳಿ, ಅದ್ರ ಜೊತೆಗೆ ಒಂದ್ ಹಿಡಿ ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡಿದ್ರು, ಅದನ್ನ ಸಹ ಹಾಕೋತಾ ಇದ್ದಾರೆ.
ಜವಾರಿ ಸ್ಪೆಷಲ್. ಮತ್ತೆ ಕೊತ್ತಂಬರಿ
ಸೊ ಜವಾರಿ ಬೆಳ್ಳುಳ್ಳಿ ಯಾರ್ಯಾರಿಗೆ ಗೊತ್ತಿದೆ ಕಮೆಂಟ್ ಮಾಡಿ. ನೀವ್ ನಿಮ್ ಮನೇಲಿ ಯಾವ ಬೆಳ್ಳುಳ್ಳಿ ಯೂಸ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಇದ್ರ ಜೊತೆಗೆ ಇವಾಗ ಒಂದು ಸ್ಪೂನ್ ಅಷ್ಟು, ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು.
ತಕ್ಕಷ್ಟು ಉಪ್ಪು,
ಹ್ಮ್ ಅದಾದ್ಮೇಲಿಂದ ಸಕ್ಕರೆ ಹಾಕ್ತೀರಾ, ಬೆಲ್ಲ ಹಾಕ್ತೀರಾ?
ಸ್ವಲ್ಪ ಸಕ್ಕರೆ. ಸಕ್ಕರೆ
ಸಕ್ಕರೆ. ಇದಕ್ಕೆ ಒಂದ್ ಸ್ವಲ್ಪ ಸಕ್ಕರೆ, ಒಂದು ಚಿಕ್ಕ ಸ್ಪೂನ್ ಇದು ನೀವು ನೋಡ್ಬೋದು, ಒಂದ್ ಚಿಕ್ಕ ಸ್ಪೂನ್ ಅಷ್ಟು ಸಕ್ಕರೆನ ಹಾಕೋತಾ ಇದ್ದಾರೆ. ಬೆಲ್ಲ ಬೇಕಾದ್ರೂ ಹಾಕೋಬೋದಾ?
ಹಾ ಹಾಕೋಬಹುದು.
ಹಾ, ಸೊ ಬೆಲ್ಲ ಬೇಕಂದ್ರೂ ಹಾಕೋಬಹುದು.
ಹ್ಮ್
ಯೂಶಲಿ ಇವರು ಬೆಲ್ಲನೇ ಹಾಕ್ತಾರೆ, ಇವತ್ತು ಸಕ್ಕರೆ ಹಾಕ್ತಾ ಇದ್ದಾರೆ.
ಈಗ ಸಕ್ಕರೆ ಹಾ
ಇದಿಷ್ಟುನು ಇವಾಗ ಮಿಕ್ಸಿ ಮಾಡ್ಕೋತಾ ಇದ್ದಾರೆ. ಒಂದ್ ಸ್ವಲ್ಪ ತರಿ ಆದ್ಮೇಲಿಂದ ಇದಕ್ಕೆ ಕಾಲ್ ಲೀಟರ್ ಮೊಸರುನ ಆಡ್ ಮಾಡ್ತಾ ಇದ್ದಾರೆ.
ಕಾಲು ಲೀಟ್ರ್ ಇಲ್ಲ, ಸ್ವಲ್ಪ ಕಾಲಲ್ಲಿ ಸ್ವಲ್ಪ
ಓಕೆ ಓಕೆ ಆಮೇಲೆ ಇನ್ ಮಿಕ್ಕಿದ್ ಹಾಕ್ತೀರಾ?
ಜಾಸ್ತಿ ಬೇಕಂದ್ರೆ ಹಾಕೋಬಹುದು.
ಓಕೆ, ಇದು ಬರೀ ರುಚಿಗಷ್ಟೇ, ಇನ್ನು ನೀರ್ ಹಾಕಿ ಹೆಚ್ಚಿಸ್ತೀರಾ?
ಹಾ ನೀರ ಹೌದು
ಓಕೆ, ಇದು ರುಚಿಗಷ್ಟೇ. ಕಾಲ್ ಲೀಟರ್ ಮೊಸರು ಹಾಕಂಗಿಲ್ಲ, ಸಾರಿ, ಕಾಲ್ ಲೀಟರ್ ಅಲ್ಲಿ ಕಾಲ್ ಭಾಗ ಅಂದ್ರೆ ಅದು ಇನ್ನೂರು ಗ್ರಾಮ್, ಅದು ಅದ್ರಲ್ಲಿ ನೂರು ಗ್ರಾಮ್ ಅಷ್ಟು ಮೊಸರನ್ನ ಹಾಕೋತಾ ಇದ್ದಾರೆ.
ಹೌದು, ಅದರಲ್ಲಿ ನೂರು ಗ್ರಾಮ್
ಮತ್ತೆ ಇವಾಗ ಒಂದ್ ಸ್ವಲ್ಪ ನೀರ್ನ ಸಹ ಆಡ್ ಮಾಡ್ಕೋತಾ ಇದ್ದಾರೆ.
ನೀರು
ನಾನೆಲ್ಲೋ ಇದನ್ನ ಮೊಸರಲ್ಲೇ ಮಾಡೋದ್ ಅನ್ಕೊಂಡ್ಬಿಟ್ರೆ. ತುಂಬಾ ನುಣ್ಣಗೂ ಅಲ್ಲ, ತುಂಬಾ ತರ್ತರಿಯಾಗೂ ಅಲ್ಲ, ಒಂದ್ ಮೀಡಿಯಂ ರೇಷಿಯೋ ಅಲ್ಲಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕು.
ಮೀಡಿಯಂ,
ಘಮ್ ಅಂತ ಇದೆ ಕಡಲೆ ಬೀಜದ ಸ್ಮೆಲ್ಲು.
ಒಂಚೂರು ಟೇಸ್ಟು.
ಆಮೇಲಿಂದ ಒಂದ್ ಸ್ವಲ್ಪ ಟೇಸ್ಟ್ ಮಾಡ್ಬೇಕು. ಹ್ಮ್ ಓಕೆ, ಪರ್ಫೆಕ್ಟ್.
ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ?
ಹ್ಮ್ ಇದೇ ತರ ನೀವು ಇದನ್ನ ಹಂಗೆ ತಿನ್ಕೊಂಡ್ಬಿಡಿ, ಸೇಮ್ ಚಟ್ನಿ ತರಾನೇ ಇದೆ, ಚೆನ್ನಾಗಿದೆ.
ಹೌದು. ಹಾ ಪಡ್ಡು, ಪಡ್ಡುಗೆ ಮತ್ತೆ ಇಡ್ಲಿ, ಪಡ್ಡು ಇಡ್ಲಿ ದೋಸೆ, ಅಕ್ಕಿ ರೊಟ್ಟಿ, ಚಟ್ನಿ ತರಾನು ತಗೋಬೋದು.
ಹೌದಾ? ಶೇಂಗಾ ಇರಿ. ಹ್ಮ್ ಹಾ, ದೋಸೆ ಚಟ್ನಿ ತರ ತಿನ್ಬೋದು. ಹ್ಮ್ ಸೂಪರ್ ಆಗಿದೆ ಟೇಸ್ಟು, ಹಿಂಗೇನು ತಿನ್ಬೋದು, ಹಾಕೊಂಡ್ ತಿನ್ಬೋದು.
ಬಿಸಿ ಅನ್ನ ತುಪ್ಪ ಜೊತೆಗೂ ತಿನ್.
Okay, done.
ನಾನು ಸ್ವಲ್ಪ ನೀರ್ ಹಾಕಿ
ಓಕೆ, ಈಗ ನಾವು ಸಾಂಬಾರ್ ತರ ಮಾಡ್ತಾ ಇರೋದ್ರಿಂದ ಇನ್ನೂ ಒಂದ್ ಸ್ವಲ್ಪ ನೀರ್ ಹಾಕೊಂತ ಇದಾರೆ.
ಅಷ್ಟೇ, ಒಂದ್ ವಿಸ್ಕ್ ಮಾಡ್ಕೊಂಡ್ರು.
ಹ್ಮ್ ಸರಿ.
ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ. ಒಂದ್ಸರಿ ನೀವು ಈ ತರ ಮಾಡ್ಕೊಳ್ಳಿ ಕಡಲೆ ಬೀಜದ ಚಟ್ನಿ, ಇಲ್ಲ ಅಂದ್ರೆ ಶೇಂಗಾ ಬಜ್ಜಿ. ಸೊ ಇವಾಗ ನೆಕ್ಸ್ಟ್ ಬಂದು ಒಗ್ಗರಣೆ ಕಂಪ್ಲೀಟ್ ಆಗಿ ತಣ್ಣಗಾಗಿದೆ. ಇದಕ್ಕೆ ನಾವ್ ಏನ್ ಮಾಡಿ ರುಬ್ಕೊಂಡಿದೀವಿ ಇವಾಗ ಅದನ್ನ ಆಡ್ ಮಾಡ್ಕೋತಾ ಇದಾರೆ. ಸೊ ಆಡ್ ಮಾಡಾದ್ಮೇಲೆ ಈಗ ನೆಕ್ಸ್ಟ್ ಅದಕ್ಕೆ ಇನ್ನೂ ಒಂದ್ ಸ್ವಲ್ಪ ನೀರ್ನ ಆಡ್ ಮಾಡ್ಕೋತಾ ಇದಾರೆ. ಮಾಮೂಲಿ ಎಲ್ಲಾರ್ ಮನೇಲೂ ಮಾಡೋ ತರ ಜಾರಲ್ಲಿರೋ ಮಸಾಲೆ ಎಲ್ಲ ವೇಸ್ಟ್ ಆಗ್ಬಾರ್ದು ಅಂತ ಅದ್ರೊಳಗೇನೆ ನೀರ್ ಹಾಕಿ ಅದನ್ನ ಡೈರೆಕ್ಟ್ ಆಗಿ ಇದ್ರ ಇದ್ರ ಒಳ್ ಅಪ್ಪ ಯಾವ ಬೈಕಪ್ಪ ಅದು ಒಳ ಇದ್ರ ಒಳಗಡೆಗೆ ಹಾಕೊಂತ ಇದಾರೆ. ಇದನ್ನ ಮಿಕ್ಸ್ ಮಾಡಿದ್ರೆ ಇನ್ನೇನು ಇದನ್ನ ಬೇಯಿಸಂಗಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಏನಿಲ್ಲ.
ಆ ಸೊ ಶೇಂಗಾ ಬಜ್ಜಿ ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ಸಕ್ಕತ್ತಾಗಿರುತ್ತೆ ಟೇಸ್ಟ್ ಅಂತೂ.
ಹೌದು,
ತೋರಿಸಿ ಸೌಮ್ಯ, ಶೇಂಗಾ ಬಜ್ಜಿ ರೆಡಿ.
ಶೇಂಗಾ ಬಜ್ಜಿ ರೆಡಿ ಆಗಿದೆ.
ಈಗ ನೆಕ್ಸ್ಟ್ ಜೋಳದ ಮುದ್ದೆ ಮಾಡೋಣ.
ಜೋಳದ ಮುದ್ದೆ ರೆಡಿ ಮಾಡ್ಕೋಬೇಕು.
ಸೊ ಇವಾಗ ಜೋಳದ ಮುದ್ದೆಗೆ ರೆಡಿ ಮಾಡ್ಕೋತೀವಿ. ಹೇಗ್ ಮಾಡೋದಂತ ತೋರಿಸ್ತೀನಿ. ನಾ ಮುಂಚೆನೆ ಹೇಳ್ದಂಗೆ ಬಿಳಿ ಜೋಳದ ಮುದ್ದೆ. ಇನ್ನೊಂದು ನೀವದು ಕಾವ್ಲಿ ಇತ್ತಲ್ವಾ, ತೋರಿಸಿ, ಅದು ಹುರ್ಕೊಂಡ್ರಲ್ಲ ಅಂಚು.
ಏನು ಸ್ಟವ್, ಇದು ಹಂಚು.
ಸೊ ಈ ತರ ಅಂಚು, ಇದು ಅಂಚು ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೇಳ್ಕೊಳ್ಳೋಣ. ಇದು ತುಂಬಾನೇ ಚೆನ್ನಾಗಿ, ಇದ್ರಲ್ಲಿ ಅವರು ರೊಟ್ಟಿನೂ ಬೇಯಿಸ್ಕೋತಾರೆ, ಚಪಾತಿನೂ ಬೇಯಿಸ್ಕೋತಾರೆ, ಎಲ್ಲಾನು ಹುರ್ಕೊಂತಾರೆ, ಆಲ್ ಇನ್ ಒನ್ ಗೆ ಯೂಸ್ ಮಾಡ್ಕೊಂತಾರೆ.
ಹೌದು,
ದೋಸೆ ಮಾತ್ರ ಹಾಕಲ್ಲ ಅಷ್ಟೇ, ದೋಸೆ ಮಾತ್ರ ಹಾಕಲ್ಲ.
ಹಾಕಲ್ಲ, ದೋಸೆ ಬರಲ್ಲ.
ರೊಟ್ಟಿ ಎಲ್ಲಾನು ಇದೆಲ್ ತಗೊಂಡ್ರಿ ಹೇಳಿ?
ಇದು ನಮ್ಮೂರಲ್ಲೇ, ದಾವಣಗೆರೆಯಲ್ಲೇ.
ದಾವಣಗೆರೆಯಲ್ಲೇ. ಏನಂತ ಕೇಳ್ಬೇಕು?
ಹಂಚು, ರೊಟ್ಟಿ ಹಂಚು ಅಂತ
ಸೊ ರೊಟ್ಟಿ ಹಂಚು ಅಂತ ದಾವಣಗೆರೆಯಲ್ಲೇ ಸಿಗುತ್ತಂತೆ. ನಾನು ಈ ತರದ್ ನೋಡಿರ್ಲಿಲ್ಲ, ಆಲ್ ಇನ್ ಒನ್ ಹಂಚು. ಇಲ್ಲೆಲ್ಲೂ ಸಿಕ್ಕಲ್ಲ.
ಇಲ್ಲೂ ಸಿಗುತ್ತೆ.
ಎಲ್ಲಿ? ಬ್ಯಾಂಗ್ಳೂರಲ್ಲಿ?
ಒಂದೊಂದ್ ಸತಿ ಹಾಕ್ತಾರೆ, ಸ್ಟಾಲ್ ತರ ಹಾಕಿದಾಗ ಸಿಗತ್ತೆ.
ಓಕೆ, ರೋಡ್ ಸೈಡ್ ಅಲ್ಲಿ.
ಹಾ,
ಒಂದೊಂದ್ಸರಿ ರೋಡ್ ಸೈಡ್ ಅಲ್ಲಿ ಸ್ಟಾಲ್ ತರ ಹಾಕ್ತಾರಂತೆ ಬ್ಯಾಂಗ್ಳೂರಲ್ಲೂ, ಆ ಟೈಮಲ್ಲೂ ಸಿಗುತ್ತೆ. ಎಷ್ಟ್ ಕೊಟ್ಟಿದ್ರಿ ಸೌಮ್ಯ ಇದಕ್ಕೆ?
ಇದು ಅವ ತುಂಬಾ ವರ್ಷದ್ದು, ನಮ್ಮಮ್ಮ ಕಾಲದ್ದು, ಫಾರ್ಟಿ ಫೈವ್ ಇಯರ್ಸ್ ಆಗಿರ್ಬೋದು ಅವಾಗಿಂದಾನು ಇದು ಹಂಚು.
ಹ್ಮ್ ಫಾರ್ಟಿ ಫೈವ್ ಇಯರ್ಸ್ ಇಂದಾನು, ಸೊ ನಲ್ವತ್ತೈದು ವರ್ಷದಿಂದನೂ ಇದೇ ಅಂಚಲ್ಲಿ ಇವರು ರೊಟ್ಟಿ ಚಪಾತಿ ಎಲ್ಲಾನು ಮಾಡ್ತಾ ಇದಾರೆ. ಒಂದ್ ಬಟ್ ತುಂಬಾನೇ ಚೆನ್ನಾಗಿದೆ.
ಇದು
ನಾನ್ ಯಾವಾಗ್ಲೂ ನೋಡ್ದಾಗ ಕೇಳ್ಬೇಕು ಅಂತ ಅನ್ಕೊಂತ ಇದೆ. ದಾವಣಗೆರೆಯಲ್ಲಿ ಸಿಗುತ್ತಂತೆ, ನೋಡೋಣ. ಸೊ ಸೌಮ್ಯನೇ ಹೋದಾಗ ನನ್ಗೇನಾದ್ರೂ ಬೇಕಂದ್ರೆ ತಂದ್ಕೊಡ್ತಾರೆ. ನಿಮ್ಗೇನಾದ್ರೂ ದಾವಣಗೆರೆ ಅವ್ರು ಯಾರಾದ್ರೂ, ಆಂಟಿಗೆ ಪಾಪ ಕೆಮ್ಮು, ಸೊ ನಿಮ್ ಕಡೆ ಯಾರಾದ್ರೂ ದಾವಣಗೆರೆ ಅವ್ರು ಗೊತ್ತಿದ್ರೆ ಈ ತರದ್ದು ನೀವು ತರ್ಸ್ಕೋಬಹುದು. ಏನಾದ್ರೂ ನಿಮ್ ಹತ್ರ ಆಲ್ರೆಡಿ ಇತ್ತಂದ್ರೆ ನೀವು ಕಮೆಂಟ್ ಅಲ್ಲಿ ನಂಗ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇವಾಗ ನಾವು ಐದ್ ಜನಕ್ಕೆ ಐದು ಜೋಳದ ಮುದ್ದೆ ಮಾಡ್ಕೊಂತ ಇದೀವಿ. ಸೊ ಹೇಗೆ ಜೋಳ ಬಿಡ್ಸ್ಕೊಳ್ಳೋದು ಅಂತಾನು ಸೌಮ್ಯನ ಹತ್ರ ಕೇಳ್ಕೊಂಡೆ. ಇದ್ ನೋಡಿ, ಇದ್ ಬಂದು ಬಿಳಿ ಜೋಳ. ಮೂರ್ ಕೆಜಿ ಬಿಳಿ ಜೋಳಕ್ಕೆ ಕಾಲ್ ಕೆಜಿ ಅಷ್ಟು ದಪ್ಪಕ್ಕಿ, ಸೊಸೈಟಿ ಅಕ್ಕಿನ ಹಾಕಿದ್ದಾರೆ. ಉರಿಯಂಗಿಲ್ಲ, ಏನಿಲ್ಲ. ಒಣಗಿಸ್ಕೊಂಡಿದ್ದೀರಾ ಇದನ್ನ?
ಹಾ,
ಇದನ್ನ ಒಣಗಿಸ್ಕೊಂಡು ಇದನ್ನ ಮಾಮೂಲಿ ಮಿಷಿನ್ ಅಲ್ಲಿ ಹಾಕೊಂಡು ಬಿಡಿಸ್ಕೊಂಡ್ರೆ ಈ ತರ ಜೋಳದ ಹಿಟ್ಟು ರೆಡಿ ಆಗತ್ತೆ. ಇದನ್ನ ಯೂಸ್ ಮಾಡ್ಕೊಂಡು ಜೋಳದ ಮುದ್ದೆನ ಮಾಡ್ತಾರೆ. ಈಗ ಒಂದ್ ಲೀಟರ್ ಅಷ್ಟು ನೀರ್ನ ಇಟ್ಕೊಂಡಿದ್ದಾರೆ.
ಒಂದು ಸ್ಪೂನು ಉಪ್ಪು.
ಅದಕ್ಕೆ ಒಂದ್ ಸ್ಪೂನ್ ಅಷ್ಟು ಉಪ್ಪು. ಇದು ಇವಾಗ ಚೆನ್ನಾಗಿ ಕುದಿಬೇಕಲ್ವಾ?
ಕುದಿಬೇಕು.
ಚೆನ್ನಾಗಿ ಕುದಿಬೇಕು.
ಪ್ಲೇಟ್ ಮುಚ್ಚಿಬಿಟ್ರೆ ಚೆನ್ನಾಗಿ ಬೇಗ ಕುದ್ಕೊಳ್ಳುತ್ತೆ.
ಪ್ಲೇಟ್ ಮುಚ್ಚಿದ್ರೆ ಬೇಗನೆ ಕುತ್ಕೊಳ್ಳುತ್ತೆ. ಸೇಮ್ ರಾಗಿ ಮುದ್ದೆ ಮಾಡೋ ತರಾನೇ ಅವ, ಬಟ್ ಆದ್ರೆ ಈ ಜೋಳದ ಹಿಟ್ ಜೊತೆಗೆ ಇನ್ನೂ ಏನೇನೋ ಹಾಕ್ತಾರೆ. ಅದೇನೇನಂತ ನೋಡೋಣ. ಸೌಮ್ಯ, ನೀರ್ ಕುದ್ದಾದ್ಮೇಲಿಂದ ಹಾಕ್ತಾರೆ.
ಹಾ,
ಸೊ ಕಂಪ್ಲೀಟ್ ಆಗಿ ನೀರ್ ಬಂದು ಕುದೀತಾ ಇದೆ ಇವಾಗ. ಈಗೇನ್ ಹಾಕ್ತೀರಾ ಸೌಮ್ಯ?
ಇದು ಬಾಂಬೆ ರವ, ಅದೇ ಸಣ್ಣ ರವ, ಉಪ್ಪಿಟ್ಟುದು ಸಣ್ಣ ರವ.
ಬಾಂಬೆ ರವೆ, ಸಣ್ಣ ಉಪ್ಪಿಟ್ಟ ರವೆನ ಹಾಕ್ತಾ ಇದಾರೆ.
ಸ್ವಲ್ಪ
ಸಣ್ಣ ರವೆ ಎಷ್ಟ್ ಹಾಕ್ತೀರಾ?
ಒಂದು ಸ್ವಲ್ಪ,
ಸೊ ಒಂದ್ ಸ್ವಲ್ಪ ಅಂದ್ರೆ ಎಷ್ಟು?
ಅಳತೆ ಇಲ್ಲ, ಹಾಗೆ ಸ್ವಲ್ಪ ಈ ಥರ ಬರೋವರೆಗೂ ಒಂಚೂರು ಹಾಕೋ.
ಓಕೆ, ಅವ್ರಿಗೆ ಅಡ್ಗೆ ಮಾಡಿ ಮಾಡಿ ಅವ್ರ ಕಣ್ಣಳ್ತೆ, ನಮಗಷ್ಟು ಗೊತ್ತಾಗಲ್ಲ. ಇಷ್ಟ ಹಾಕಿದಾರೆ ನೋಡಿ.
ಈ ಥರ ನೀರು ಮೇಲ್ಗಡೆ ಸ್ವಲ್ಪ
ಸೊ ಅಡ್ಗೆಯಲ್ಲಿ ಎಕ್ಸ್ಪರ್ಟ್ ಇರೋರು ಗೊತ್ತಾಗುತ್ತೆ, ನನ್ಗೂ ಅಷ್ಟು ನಾಲೆಜ್ ಇಲ್ಲ. ಇಷ್ಟು ಇದು ನೀರಲ್ಲಿ ಹಿಂಗ್ ಕಾಣಿಸ್ಬೇಕಂತೆ ಅಷ್ಟು, ಒಂದ್ ಐವತ್ ಗ್ರಾಮ್ ಅಷ್ಟು.
ಒಂದು ಐವತ್ತು ಗ್ರಾಮ್ ಅಷ್ಟು ಹಾಕೊಂಡ್ರೂ ಇಷ್ಟು ಬರುತ್ತೆ ಒಂದು ಲೀಟ್ರ್ ನೀರಿಗೆ.
ಓಕೆ, ಹ್ಮ್ ಒಂದ್ ಲೀಟರ್ ನೀರ್ಗೆ ಒಂದ್ ಐವತ್ ಗ್ರಾಮ್ ಅಷ್ಟು ಆ, ಮಾಮೂಲಿ ರವೆನ ಹಾಕಿದಾರ.
ಹಾಂ, ಚೆನ್ನಾಗಿ ಕುದಿಬೇಕದು.
ಇದು ವಾಪಸ್ ಮತ್ತೆ ಕುದಿಬೇಕು. ಸೊ ಮೊದಲನೇದಾಗಿ ಉಪ್ಪು ಹಾಕಿದ್ವಿ, ಇವಾಗ ರವೆನ ಹಾಕ್ತಾ ಇದೀವಿ.
ಅದು ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಆದಾಗ ನಾವು
Ragi mudde ತರ ಇದನ್ನು ಹೆಲ್ದಿ. ಸೊ ರಾಗಿ ಮುದ್ದೆ ತಿಂದು ತಿಂದು ಬೋರ್ ಆಗಿದ್ರೆ ಈ ತರ ಮುದ್ದೆನೂ ಮಾಡ್ಕೊಂಡು ತಿನ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ.
ಮಾಡ್ಕೊಂಡು
ಸೊ ಕಂಪ್ಲೀಟ್ ಆಗಿ ಒಂದ್ ಐದರಿಂದ ಎಂಟ್ ನಿಮಿಷ ಚೆನ್ನಾಗಿ ಕುದಿಸಿದ್ದಾರೆ, ಚೆನ್ನಾಗಿ ಬೆಂದಿದೆ ರವೆ ಇವಾಗ.
ಈ ಥರ
ಈಗ ಇದಕ್ಕೆ ಲಾಸ್ಟ್ ಆಗಿ ನೋಡಿ ಕೈಯಲ್ಲೇ ಇದ್ ಮಾಡ್ಕೊಂತಾರೆ.
ಜೋಳ
ಏನಾದ್ರೂ ನೌಣ್ಸದಿದ್ರೆ ಅದ್ರಲ್ಲೂ ಮಾಡ್ಕೋಬಹುದು, ಅದೇನ್ ಹೇಳ್ತಾರೋ ಗೊತ್ತಿಲ್ಲ.
ಮಾಡ್ಕೋಬಹುದು. ನಾನು ಸೌಟಲ್ಲೇ ಮಾಡ್ತೀನಿ,
ಸೊ ಈ ಸೌಟಲ್ಲೇ ಮಾಡ್ಕೊಂತಾರೆ. ಮಾಡ್ಕೊಂತ ಮಾಡ್ಕೊಂತ ಅಪ್ಪ
ಸಿಮ್ಮಲ್ಲಿ ಇಟ್ಕೊಂಡು.
ಸೊ ಈ ತರ ಮಿಕ್ಸ್ ಮಾಡ್ಕೊಂಡ್ ಮಾಡ್ಕೊಂಡು ಹಾಕ್ತಾ ಹೋಗೋದು. ಉರಿನ ಬಂದು ಸಿಮ್ಮಲ್ಲಿ ಇಟ್ಕೊಂಡಿದ್ದಾರೆ ಇವಾಗ ಇವರು. ಇದನ್ನು ಅಷ್ಟೇ ತೆಳ್ಳಗ್ ಬೇಕಂದ್ರೆ ಒಂದ್ ಸ್ವಲ್ಪ ಹಿಟ್ಟನ್ನ ಕಮ್ಮಿ ಹಾಕೊಳ್ಳಿ.
ಇವಾಗ ಎರಡು ಬೌಲ್, ಇದರಲ್ಲಿ ಎರಡು ಹಾಕೊಂಡಿದ್ದೀನಿ ನಾನು.
ಎರಡ್ ಬೌಲ್ ತೋರ್ಸಿ. ಸೊ ಈ ಬೌಲಲ್ಲಿ ಎರಡ್ ಬೌಲ್ ಹಾಕೊಂಡಿದ್ದಾರೆ ಸದ್ಯಕ್ಕೆ. ಆ ಕೈ ಬಿಡದೇನೆ ಚೆನ್ನಾಗಿ ತಿರುಗ್ತಾ ಇರ್ಬೇಕು, ಮಾಮೂಲಿ ಮುದ್ದೆ ತರಾನೇ.
ಇವಾಗ
ಸೊ ಮುದ್ದೆ ಮಾಡಿ ಅಭ್ಯಾಸ ಇರೋರ್ಗೆ ಗೊತ್ತಿರುತ್ತೆ. ಈ ತರ ಆರಾಮಾಗಿ ತಿರುಗ್ತಾ ಬನ್ನಿ. ತೆಳ್ಳಕ್ ಬೇಕಂದ್ರೆ ಸೊ ಇವ್ರ ಮನೇಲಿ ಹ್ಮ್ ಇದಕ್ಕಿಂತ ಗಟ್ಟಿ ಬೇಕಂದ್ರೆ ಹಿಟ್ ಜಾಸ್ತಿ ಹಾಕೊಳ್ಳಿ, ತೆಳ್ಳಗ್ ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ಹಿಟ್ಟನ್ನ ಕಮ್ಮಿ ಹಾಕೊಳ್ಳಿ.
ಇನ್ನ ಹಿಟ್ಟು ಕಮ್ಮಿ ಹಾಕೋಬೇಕು.
ಇವ್ರೊಂದ್ ಮೀಡಿಯಂ ಅದಕ್ ಮಾಡಿದೀರಾ ಅಲ್ವಾ?
ಹ್ಮ್, ಮೀಡಿಯಂ ಮಾಡಿ
ಸೊ ಇದಿಷ್ಟೇ ಸಿಮ್ಮಲ್ಲಿ ಇಟ್ಕೊಂಡು ಒಂದ್ ಎಷ್ಟ್ ನಿಮಿಷ ಬೇಯಿಸ್ಕೋಬೇಕು?
ಒಂದು ಐದು ನಿಮಿಷ.
ಹಾ, ಒಂದ್ ಐದ್ ನಿಮಿಷ ಹೀಗೇನೆ ತಿರುಗ್ ಫುಲ್ ತಿರುಗ್ತಾನೆ ಇರ್ಬೇಕು.
ಇಲ್ಲ ಇಲ್ಲ, ಕಮ್ಮಿ ಮಾಡ್ತೀನಿ, ಒಂದು ಬಿಟ್ಟು ಮಾಡ್ಕೋಬೇಕು.
ಹ ಹ್ಮ್ ಸೊ ಗಂಟು ಬರ್ಬಾರ್ದು ಅನ್ನೋ ರೀಸನ್ಗೆ ಚೆನ್ನಾಗಿ ತಿರುವಿ ಬಿಟ್ಬಿಡ್ತಾರೆ. ಆಮೇಲೆ ಐದ್ ನಿಮಿಷ ಬೇಯಕ್ಕೆ.
ಇಷ್ಟೇ. ಸೊ ನೋಡ್ಬೋದು, ಒಂಚೂರುನುವೆ ಏನು ಗಂಟಾಗಿಲ್ಲ, ಚೆನ್ನಾಗಿ ತಿರುವಿದ್ದಾರೆ. ಈಗ ಇದನ್ನ ಮುಚ್ಬಿಟ್ಟು ಸಿಮ್ಮಲ್ಲೇನೆ ಒಂದು ಐದ್ ನಿಮಿಷ ಬೇಯಕ್ಕೆ ಬಿಟ್ಬಿಡ್ತಾರೆ.
ಸಿಮ್ಮಲ್ಲಿ ಇಟ್ಟು ಐದು ನಿಮಿಷ
ಸೊ ಬೆಂದಾದ್ಮೇಲಿಂದ ಮುದ್ದೆ ರೆಡಿ. ಆಲ್ರೆಡಿ ಹಪ್ಪಳ ಎಲ್ಲ ಹಾಕಿದ್ದಾರೆ, ಆ ಇದೂನು ಬಜ್ಜಿನೂ ರೆಡಿ ಮಾಡಿದ್ದಾರೆ, ರೈಸು ಮತ್ತೆ ನುಗ್ಗೆಕಾಯಿ ಸಾಂಬಾರ್ ಎಲ್ಲಾನು ರೆಡಿ ಮಾಡಿದ್ದಾರೆ.
ಬಜ್ಜಿ ನುಗ್ಗೆ ಸಾಂಬಾರು
ಈಗ ನಾನು ರೆಡಿ ಆಗಿದ್ದೀನಿ ತಿನ್ನಕ್ಕೆ. ಐದ್ ನಿಮಿಷ ಆದ್ಮೇಲೆ ಇನ್ನೊಂದ್ಸರಿ ಚೆನ್ನಾಗಿ ತಿರುಗ್ಕೋತಾ ಇದ್ದಾರೆ. ಸೊ ಕೆಳಗಡೆ ನೀರ್ ಹಾಕೊಂಡು ಅದಕ್ಕೆ ಈ ತರ ಎಷ್ಟ್ ಬೇಕೋ ಅಷ್ಟ್ ಹಿಟ್ಟನ್ನ ಹಾಕೊಂಡು ಕೈಯಲ್ಲೇ ಮುದ್ದೆ ಕಟ್ತಾ ಇದ್ದಾರೆ, ಬಿಸಿದು.
ನಿಂಬೆನ ಹಾಕ್ತಾರೆ.
ಸೊ ರೆಡಿ, ನನ್ನ ಮುದ್ದೆ ರೆಡಿ ಆಗಿದೆ.
ರೆಡಿ.
ಒಂದು ಮುದ್ದೆನ ಚಿನ್ನಿ ಅಣ್ಣಂಗೆ ಎತ್ತಿಟ್ಟಿದೀವಿ. ಎಕ್ಸಾಕ್ಟ್ ಆಗಿ ನಾಲ್ಕ್ ಮುದ್ದೆ ಮಾಡಿ ನೋಡಿ, ಹಾ ಸಾರಿ ಐದ್ ಮುದ್ದೆ ಮಾಡಿ ನೋಡಿ ಇಷ್ಟೇ ಇಷ್ಟು.
ಐದು ಮುದ್ದೆ.
ಅದು ತಳ ಹೊತ್ತಿರೋದು, ನಾನೇ ತಿಂತೀನಿ ಎತ್ತಿಡಿ ಅಂತ ಹೇಳಿದೀನಿ. ಪರ್ಫೆಕ್ಟ್ ಆಗಿ ಐದ್ ಮುದ್ದೆ ಅಷ್ಟ್ ಮಾಡಿದ್ದಾರೆ ಸೌಮ್ಯ. ಸೊ ಬಿಸಿ ಬಿಸಿ ಜೋಳದ ಮುದ್ದೆ ರೆಡಿ ಆಗಿದೆ.
ಮತ್ತೆ ಶೇಂಗಾ ಬಜ್ಜಿ,
ಶೇಂಗಾ ಶೇಂಗಾ ಬಜ್ಜಿ ಬಡ್ಸ್ಕೊಡ್ತಾ ಇದಾರೆ. ನಾನ್ ಕಾಯ್ತಾ ಇದ್ದೀನಿ ತಿನ್ನಕ್ಕೆ. ಸೊ ಇದು ಬಿಸಿ ಬರಲ್ಲ, ನಾ ಹೇಳ್ದಂಗೆ ಒಗ್ಗರಣೆ ಹಾಕಿಟ್ಕೊಂಡಿರೋದಕ್ಕೆ ಮಸಾಲೆ ಮಿಕ್ಸ್ ಮಾಡೋದಷ್ಟೇ. ಬಟ್ ಮುದ್ದೆ ಮಾತ್ರ ಸಖತ್ತು ಬಿಸಿ ಬಿಸಿ ಆಗಿದೆ, ಸೂಪರ್ ಆಗಿದೆ. ಸೊ ಆರಾಮಾಗಿ ನೆಲದ ಮೇಲೆ ಕೂತ್ಕೊಂಡು ಕೈಯಲ್ಲಿ ತಿನ್ನೋದಕ್ಕಿಂತ ಇನ್ನೊಂದು ರುಚಿ ಇಲ್ಲ. ಟೇಸ್ಟ್ ಅಂತೂ ಸಖತ್ತಾಗಿದೆ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ, ನಿಮ್ಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಮತ್ತೆ ಜೋಳದ ರೊಟ್ಟಿ ಸಹ ಸೌಮ್ಯ ಸಕ್ಕದಾಗಿ ಮಾಡ್ತಾರೆ. ನಿಮ್ಗೇನಾದ್ರೂ ಜೋಳದ ರೊಟ್ಟಿ ಮತ್ತೆ ಏನ್ಗಲ್ಜು ಎಣ್ ಎಣ್ಗಾಯ್ದು ರೆಸಿಪಿ ಬೇಕಂದ್ರೆ ಕಮೆಂಟ್ ಅಲ್ಲಿ ತಿಳಿಸಿ.
ಎಣ್ಗಾಯಿ ಎಣ್ಗಾಯಿ
ಇನ್ನೊಂದ್ಸರಿ ಬಂದು ಆ ರೆಸಿಪಿನ ಸಹ ಮಾಡಿ ತೋರಿಸ್ತಾರೆ ಸೌಮ್ಯ, ದಾವಣಗೆರೆ ಸ್ಟೈಲಲ್ಲಿ, ಪರ್ಫೆಕ್ಟ್ ದಾವಣಗೆರೆ ಸ್ಟೈಲಲ್ಲಿ. ಆ ಎಳ್ ಏನೇನೋ ಪುಡಿ ಶೇ ಬ್ಲ್ಯಾಕ್ ಕಲರ್ದು
ಇದು ಹುಚ್ಚೆಳ್ಳು ಪೌಡ್ರು.
ಹುಚ್ಚಳ್ ಪೌಡರ್ ಎಲ್ಲ ಹಾಕಿ ಸಖತ್ತಾಗಿ ಮಾಡ್ತಾರೆ. ಹೋಪ್ಫುಲಿ ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಒಂದ್ಸರಿ ಟ್ರೈ ಮಾಡಿದ್ರೆ ನೀವು ಏನಾದ್ರೂ ಮನೇಲಿ ಹೇಗಿತ್ತು ಅಂತ ಕಮೆಂಟ್ ಅಲ್ಲೂ ತಿಳಿಸಿ. ಆಲ್ರೆಡಿ ನಿಮ್ಗೆ ಈ ರೆಸಿಪಿ ಗೊತ್ತಿದ್ದು ನೀವು ರೆಗ್ಯುಲರ್ ಆಗಿ ಮಾಡ್ಕೊಂಡು ತಿಂತೀರಾ ಅಂತ ಅಂದ್ರೆ ಆ ಅದನ್ನು ಸಹ ನಂಗೆ ಕಮೆಂಟ್ ಅಲ್ಲಿ ತಿಳಿಸಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Until next video, take care and bye.